ನಮಸ್ಕಾರ, ನ್ಯೂಸ್ ಬ್ಲಾಸ್ಟ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಗಡಿಭಾಗದಲ್ಲಿ ಉಗ್ರರ ರಣಭೇಟೆಯನ್ನ ಯೋಧರು ಆಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬಿಬಿಎಂಪಿ ಈಗ ಇತಿಹಾಸದ ಪುಟ ಸೇರಿದೆ. ಇನ್ನೇನಿದ್ರು ಕೂಡ ಗ್ರೇಟರ್ ಬೆಂಗಳೂರು ಅಥಾರಿಟಿದೆ ಕಾರುಬಾರು. ಈ ಸುದ್ದಿಗಳ ಜೊತೆಗೆ ಮತ್ತೊಂದಿಷ್ಟು ಸುದ್ದಿಯನ್ನ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಈ ಕ್ಷಣದ ಹೆಡ್ಲೈನ್ಸ್ ನೋಡ್ಕೊಂಬರೋಣ. ಸೇನೆ ಮತ್ತು ಉಗ್ರರ ನಡುವೆ ಗುಂಡಿನ ಕಾಳಗ, ಇಬ್ಬರು ರಕ್ಕಸರ ಅಂತ್ಯ, ಹಲವರು ಅಡಗಿರುವ ಶಂಕೆ. ಪುಲ್ವಾಮಾ ಅವಂತಿಪೋರದಲ್ಲಿ ಕಾರ್ಯಾಚರಣೆ. ಕದನ ವಿರಾಮದ ಬಳಿಕ ಮತ್ತೆ ಅಂಗಲಾಚಿದ ಪಾಕ್. ಸಿಂಧೂ ನದಿ ಒಪ್ಪಂದ ಪುನರಾರಂಭಿಸುವಂತೆ ಮನವಿ, ನೀರು ಹರಿಸುವಂತೆ ಪತ್ರ ಬರೆದ ಜಲಸಂಪನ್ಮೂಲ ಸಚಿವ. ಉಗ್ರ ಪೋಷಕ ಪಾಕ್ಗೆ ಮತ್ತೊಂದು ಬಿಗ್ ಶಾಕ್. ಸ್ವತಂತ್ರ ದೇಶ ಎಂದು ಘೋಷಿಸಿಕೊಂಡ ಬಲೂಚಿಸ್ತಾನ, ಬಂಡಾಯಗಾರರ ಹೊಡೆತಕ್ಕೆ ಕಂಗಾಲಾದ ಶತ್ರು ರಾಷ್ಟ್ರ. ಯೋಧರು ಮತ್ತು ಬಂಡುಕೋರರ ಮಧ್ಯೆ ಫೈರಿಂಗ್, ಗುಂಡಿನ ಕಾಳಗದಲ್ಲಿ ಪ್ರತ್ಯೇಕವಾದಿಗಳು ಮಟಾಶ್. ಮಣಿಪುರದ ಚಂದೇಲ್ ಜಿಲ್ಲೆಯಲ್ಲಿ ಬಿಗ್ ಆಪರೇಷನ್. ಇತಿಹಾಸದ ಪುಟ ಸೇರಿದ ಬಿಬಿಎಂಪಿ ಕಾಯ್ದೆ, ಇಂದಿನಿಂದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಜಾರಿ. 225 ವಾರ್ಡ್ನ 3 ಪಾಲಿಕೆ ನಿರ್ಮಾಣಕ್ಕೆ ನಿರ್ಧಾರ. ಕದನ ವಿರಾಮ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸದ್ಯಕ್ಕೆ ಕದನ ವಿರಾಮ, ಅಘೋಷಿತ ಯುದ್ಧ ಪ್ರಾರಂಭವಾಗಿತ್ತು. 26 ಜನ ಅಮಾಯಕ ಪ್ರವಾಸಿಗರ ಮೇಲೆ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಉಗ್ರರು ಫೈರಿಂಗ್ ಅನ್ನ ಮಾಡಿದ್ರು. ಅದಾದ ನಂತರ ಭಾರತವೂ ಕೂಡ ಸೇಡ್ ತೀರಿಸ್ಕೊಂತು ಪಾಕಿಸ್ತಾನದಲ್ಲಿದ್ದಂತಹ ಉಗ್ರರ ಮೇಲೆ. ಈಗ ಭಾರತೀಯ ಸೇನೆ ಗಡಿಭಾಗದಲ್ಲಿದ್ದಂತಹ ಇಬ್ಬರು ಉಗ್ರರ ರಣಭೇಟೆಯನ್ನ ಆಡಿದ್ದಾರೆ. ಪುಲ್ವಾಮದ ಬಳಿ ಯೋಧರು ಮತ್ತು ಉಗ್ರರ ನಡುವೆ ಫೈರಿಂಗ್ ನಡೀತಾ ಇದೆ. ಭಾರತೀಯ ಸೇನೆ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ಪುಲ್ವಾಮದ ಬಳಿ ಯೋಧರು ಮತ್ತು ಉಗ್ರರ ನಡುವೆ ಫೈರಿಂಗ್ ಆಗ್ತಾ ಇದೆ. ಜೈಷೆ ಮೊಹಮ್ಮದ್ ಸಂಘಟನೆಯ ಉಗ್ರರು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಮೂವರು ಉಗ್ರರನ್ನ ಈಗಾಗಲೇ ಭಾರತೀಯ ಸೇನೆ ರಣಬೇಟೆಯನ್ನಾಡಿದೆ, ಹೊಡೆದುರುಳಿಸಿದೆ. ಬೆಳಗ್ಗೆಯಿಂದ ಇದುವರೆಗೂ ಮೂವರು ಜೈಷೆ ಮೊಹಮ್ಮದ್ ಸಂಘಟನೆಯ ಉಗ್ರರನ್ನ ಹೊಡೆದುರುಳಿಸಿದೆ. ಬೆಳಗ್ಗೆ ಒಬ್ಬರನ್ನ ಹೊಡೆದಾಕಿದ್ರು, ಈಗ ಇಬ್ಬರು ಉಗ್ರರನ್ನ ಹೊಡೆದಾಕಿದ್ದಾರೆ. ಒಟ್ಟು 3 ಜನ ಜೈಷೆ ಮೊಹಮ್ಮದ್ ಸಂಘಟನೆಯ ಉಗ್ರರನ್ನ ಈಗಾಗಲೇ ಹೊಡೆದಾಕಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನೂ ಸಾಕಷ್ಟು ಜನ ಉಗ್ರರು ಅಡಗಿರುವ ಶಂಕೆಯೂ ಭಾರತ ಸೇನೆಗೆ ಈಗ ಭಾಸವಾಗ್ತಾ ಇದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ.
ಭಾರತೀಯ ಸೇನೆ ಮೂರು ಜನ ಉಗ್ರರನ್ನ ಈಗಾಗಲೇ ಹೊಡೆದುರುಳಿಸಿದೆ. ಬೆಳಗ್ಗೆ ಒಬ್ಬರನ್ನ ಹೊಡೆದಾಕಿದ್ರು, ಈಗ ಇಬ್ಬರನ್ನ ಹೊಡೆದಾಕಿದ್ದಾರೆ, ಒಟ್ಟು 3 ಜನ. ಇವರು ಜೈಷೆ ಮೊಹಮ್ಮದ್ ಸಂಘಟನೆಯ ಉಗ್ರರು ಅನ್ನುವಂತಹ ವಿಚಾರವನ್ನು ಭಾರತೀಯ ಸೇನೆ ಈಗಾಗಲೇ ಬಹಿರಂಗಪಡಿಸಿದೆ. ಒಂದು ಕಡೆ ಜಮ್ಮು ಕಾಶ್ಮೀರದ ಗಡಿಭಾಗದ ಅನಂತನಾಗ್ ಜಿಲ್ಲೆಯ ಪೂಂಚ್, ಅಕ್ನೋರ್, ಪುಲ್ವಾಮಾ ಹೀಗೆ ಅನೇಕ ಸೂಕ್ಷ್ಮ ಪ್ರದೇಶಗಳಲ್ಲಿ ಉಗ್ರರು ಅಡಗಿರುವಂತಹ ಶಂಕೆಯನ್ನ ಈಗಾಗಲೇ ಭಾರತೀಯ ಸೇನೆ ಖಚಿತಪಡಿಸಿಕೊಂಡಿದೆ. ಭಾರತೀಯ ಸೇನೆ ಜೊತೆಗೆ ಸ್ಥಳೀಯ ಪೊಲೀಸ್ನವರು ಕೂಡ ಜಂಟಿಯಾಗಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಒಂದು ಕಡೆ ಪಹಲ್ಗಾಮ್ನಲ್ಲಿ 26 ಜನ ಅಮಾಯಕರ ಮೇಲೆ ಗುಂಡಿನ ದಾಳಿಯನ್ನ ಮಾಡಿದ್ರು ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಉಗ್ರರು. ಅದಾದ ಮೇಲೆ ಜೈಷೆ ಮೊಹಮ್ಮದ್ ಸಂಘಟನೆಯ ಉಗ್ರರೂ ಕೂಡ ಈಗ ಒಂದಿಷ್ಟು ಕಿತಾಪತಿಯನ್ನ ಮಾಡ್ತಾ ಇದ್ದಾರೆ. ಸ್ಥಳೀಯ ನಿವಾಸಿಗಳನ್ನೇ ಗುರಿಯಾಗಿಸಿಕೊಂಡು ಪ್ರವಾಸಕ್ಕೆ ಬಂದಂತಹ ಪ್ರವಾಸಿಗರನ್ನೇ ಗುರಿಯಾಗಿಸಿಕೊಂಡು ಒಂದಿಷ್ಟು ಗುಂಡಿನ ಕಾಳಗವನ್ನ ನಡೆಸ್ತಾ ಇದ್ರು. ಕಾಶ್ಮೀರದ ಪುಲ್ವಾಮಾ, ಅವಂತಿಪುರದಲ್ಲಿ ಗುಂಡಿನ ಕಾಳಗ ನಡೀತಾ ಇದೆ. ಇನ್ನು ಉಗ್ರರಿಗಾಗಿ ಭಾರತೀಯ ಸೇನೆ ರಣಭೇಟೆಯನ್ನ ಈಗ ಮಾಡ್ತಾ ಇದ್ದಾರೆ, ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಕಳೆದ 48 ಗಂಟೆಯಲ್ಲಿ ಎರಡನೇ ಬಾರಿಗೆ ನಡೀತಾ ಇರುವಂತಹ ಎನ್ಕೌಂಟರ್ ಇದು. ಮೊನ್ನೆ 3 ಜನರನ್ನ ಹೊಡೆದಾಕಿತ್ತು ಭಾರತೀಯ ಸೇನೆ, ಇವತ್ತು 3 ಜನರನ್ನ ಹೊಡೆದಾಕಿದೆ. 3 ಲಷ್ಕರ್ ಉಗ್ರರನ್ನ ಭದ್ರತಾ ಪಡೆ ಈಗ ಹೊಡೆದುರುಳಿಸಿದೆ. ಇವತ್ತು ಪುಲ್ವಾಮಾ ಮತ್ತು ಅವಂತಿಪುರದಲ್ಲಿ ಉಗ್ರರಿಗಾಗಿ ತಲಾಶ್ ಮಾಡ್ತಾ ಇದೆ. ಮೊನ್ನೆ ಲಷ್ಕರ್ ಎ ತೊಯ್ಬಾದ 3 ಜನ ಉಗ್ರರನ್ನ ಹೊಡೆದಾಕಿತ್ತು ಭಾರತೀಯ ಸೇನೆ. ಇವತ್ತು ಜೈಷೆ ಮೊಹಮ್ಮದ್ ಸಂಘಟನೆಯ 3 ಜನ ಉಗ್ರರನ್ನ ಹೊಡೆದಾಕಿದೆ ಭಾರತೀಯ ಸೇನೆ. ಅಂದ್ರೆ ಇಲ್ಲಿ ಲಷ್ಕರ್ ಎ ತೊಯ್ಬಾ ಮತ್ತು ಜೈಷೆ ಮೊಹಮ್ಮದ್ ಇವೆರಡೂ ಸಂಘಟನೆಗಳು ತುಂಬಾ ಡೇಂಜರ್, ಇಡೀ ಜಗತ್ತಿಗೆ ಕಾಡ್ತಾ ಇರುವಂತಹ ಎರಡು ಭಯೋತ್ಪಾದಕ ಸಂಘಟನೆ ಅಂತ ಈಗಾಗಲೇ ಇಡೀ ಜಗತ್ತೇ ಇವತ್ತು ಒಂದು ಕಡೆ ಹೇಳ್ತಾ ಇದೆ. ಜೊತೆಗೆ ಪಾಕಿಸ್ತಾನ ಅವರಿಗೆ ಪೋಷಣೆ ಮಾಡ್ತಾ ಇದೆ ಅನ್ನೋದು ಕೂಡ ಜಗತ್ತಿಗೆ ಗೊತ್ತಿರುವಂತಹ ವಿಚಾರ. ಇನ್ನೊಂದು ಕಡೆ ಈ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಮುಖ್ಯಸ್ಥ ಏನಿದಾರಲ್ಲ, ಮುಖಂಡ ಏನಿದಾರಲ್ಲ ಹಫೀಜ್, ಆತನಿಗೋಸ್ಕರನೂ ಭಾರತೀಯ ಸೇನೆ ಒಂದು ಕಡೆ ಕಾರ್ಯಾಚರಣೆಯನ್ನ ಮಾಡ್ತು. ಮೊನ್ನೆ ಬೈ ಮಿಸ್ಟೇಕ್ ಒಂದು ಕಡೆ ಸೇಫ್ ಆಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇಟ್ಟ ಬಾಣ ಯಾವತ್ತೂ ಕೂಡ ತಪ್ಪಲ್ಲ ನಮ್ಮ ಭಾರತೀಯ ಸೇನೆದು. ಇನ್ನೊಂದು ಕಡೆ ಈ ಮಸೂದ್ ಏನಿದಾರಲ್ಲ, ಈ ಮಸೂದ್ ಸಂಘಟನೆ ಈ ಜೈಷೆ ಮೊಹಮ್ಮದ್ ಸಂಘಟನೆಯನ್ನೇ ನಡೆಸ್ತಾ ಇದ್ದಾನೆ. ಮಸೂದನ ಇಡೀ ಫ್ಯಾಮಿಲಿ ಮಟಾಶ್ ಆಗಿದೆ ಮೊನ್ನೆ ನಮ್ಮ ಆಪರೇಷನ್ ಸಿಂಧೂರ್ನಲ್ಲಿ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ವಿನೋದ್ನಿಂದ ತಿಳ್ಕೊಳ್ಳೋಣ. ಎಸ್ ವಿನೋದ್, ಬಹಳ ಮುಖ್ಯವಾಗಿ ಅಘೋಷಿತ ಯುದ್ಧ ಆಯಿತು, ಅದಾದ ನಂತರ ಈಗ ಒಂದು ಕಡೆ ಕದನ ವಿರಾಮ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೀತಾ ಇದೆ. ಲಷ್ಕರ್ ಎ ತೊಯ್ಬದ 3 ಜನ ಉಗ್ರರನ್ನ ಮೊನ್ನೆ ಹೊಡೆದಾಕಿದ್ರು, ಇವತ್ತು ಜೈಷೆ ಮೊಹಮ್ಮದ್ ಸಂಘಟನೆಯ ಉಗ್ರರನ್ನ ಹೊಡೆದಾಕಿದ್ದಾರೆ. ಇಲ್ಲಿ ಪ್ರಶ್ನೆ ಏನು ಅಂದ್ರೆ, ಇವತ್ತು ಭಾರತೀಯ ಸೇನೆ ಜೊತೆಗೆ ನಮ್ಮ ಭಾರತ ಸರ್ಕಾರ ಈ ಎರಡೂ ಸಂಘಟನೆಯ ಮುಖಂಡರುಗಳನ್ನ ಹೊಡೆದಾಕ್ಲಿಕ್ಕೆ ಈಗ ಹವಣಿಸ್ತಾ ಇದೆ. ಪಾಕಿಸ್ತಾನ ಅವರಿಗೆ ಸಪೋರ್ಟ್ ಕೊಡ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಏನೆಲ್ಲ ವಿಚಾರಗಳು ಈಗ ಸಿಗ್ತಾ ಇದೆ ಗಡಿ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ವಿನೋದ್?
ಉಗ್ರರನ್ನ ಹೊಡೆದು ಉರುಳಿಸುವಲ್ಲಿ ಭಾರತೀಯ ಸೇನೆ ಯಶಸ್ವಿಯಾಗಿದೆ. ಅದರಲ್ಲೂ ಸಹ ಒಂದು ಕಾಶ್ಮೀರ ಭಾಗದಲ್ಲಿ ಮೊನ್ನೆ ಶೋಪಿಯಾನದಲ್ಲಿ ಒಂದು ಎನ್ಕೌಂಟರ್ ಮಾಡಿತ್ತು. ಅಂದ್ರೆ ಲಷ್ಕರ್ ಎ ತೊಯ್ಬಾಗೆ ಸಂಬಂಧಪಟ್ಟಂತ 3 ಉಗ್ರರನ್ನು ಹೊಡೆದು ಉರುಳಿಸಲಾಗಿತ್ತು. ಇವತ್ತು ಜೈಷ್ ಎ ಮೊಹಮ್ಮದ್ಗೆ ಸಂಘಟನೆಗೆ ಸಂಬಂಧಪಟ್ಟಂತ 3 ಉಗ್ರರನ್ನು ಹೊಡೆದು ಉರುಳಿಸಿದೆ ಭಾರತೀಯ ಸೇನೆ. ಜೊತೆಗೆ ಈ ಯಾವತ್ತು ಆಪರೇಷನ್ ಸಿಂಧೂರು ಆರಂಭ ಆಯಿತು, ಒಂದು 9 ಮಸೀದಿಗಳು ಮದರಸ ಮೇಲೆ ಒಂದು ದಾಳಿ ಮಾಡ್ತು ಭಾರತೀಯ ಸೇನೆ. ಆ ಒಂದು ಸಂದರ್ಭದಲ್ಲಿ ಈ ಎರಡೂ ಸಂಘಟನೆಯ ಹತ್ತಾರು ಜನ, ಅಂದ್ರೆ ಈಗಾಗಲೇ 100ಕ್ಕೂ ಹೆಚ್ಚು ಉಗ್ರರು ಸಾವನ್ನಪ್ಪಿದ್ರು. ಈ ಎರಡು ಸಂಘಟನೆಗೆ ಸಂಬಂಧಪಟ್ಟಂತ ಹತ್ತಾರು ಜನರು ಸಾವನ್ನಪ್ಪಿದ್ರು. ಅದರಲ್ಲೂ ವಿಶೇಷವಾಗಿ ಏನು ಮಸೂದ್ ಅಜರ್ ಕುಟುಂಬಕ್ಕೆ ಸಂಬಂಧಪಟ್ಟ ಅಂತ ಒಂದು 14 ಜನರನ್ನು ಹೊಡೆದು ಉಳಿಸಿತ್ತು. ಅಂದ್ರೆ ಅವರ ತಂಗಿ ಆಗ್ಲಿ, ಅವರ ತಂದೆ ಮತ್ತೆ ಅವ್ರ ವಯೋವೃದ್ಧಾಗಿರ್ತಕ್ಕಂತ ಒಂದು ಅಣ್ಣ, ಇವರೆಲ್ಲ ಸಾವನ್ನಪ್ಪಿದ್ರು. ಆ ಒಂದು ಸಾವನ್ನಪ್ಪಿದಕ್ಕೆ ಸೇಡು ತೀರಿಸ್ಕೊಳ್ಬೇಕು ಅಂದ್ಬಿಟ್ಟು ಹಲವಾರು ಪ್ರಯತ್ನಗಳನ್ನು ಮಾಡ್ತಿದ್ರು. ಈಗಾಗಲೇ ಕಾಶ್ಮೀರದಲ್ಲಿ ಒಂದು ಏನು ಸ್ಲೀಪರ್ ಸೆಲ್ ತರ ಇದ್ದಿರ್ತಕ್ಕಂತ ಒಂದು ಏನು ಉಗ್ರರು ಈಗ ದಿಢೀರಾಗಿ ಆಕ್ಟಿವ್ ಆಗಿದೆ. ಅಂದ್ರೆ ಹೇಗಾದ್ರೂ ಮಾಡಿ ನಮ್ಮ ಕುಟುಂಬದವರು, ನಮ್ಮ ಸಂಘಟನೆಯವ್ರನ್ನ ಸಾಯಿಸಿರ್ತಕ್ಕಂತ ಒಂದು ಭಾರತೀಯರನ್ನ ಬಿಡಬಾರ್ದು, ನಾವು ದಾಳಿ ಮಾಡ್ಬೇಕು ಅಂದ್ಬಿಟ್ಟು ಈಗಾಗಲೇ ಒಂದು ಪ್ರಯತ್ನ ಮಾಡ್ತೇವೆ. ಆ ಒಂದು ಫಲವಾಗಿ ಸ್ಲೀಪರ್ಸ್ ಅಲ್ಲಿ ಆಕ್ಟಿವ್ ಆಗಿದ್ದ ಪರವಾಗಿ IB ಅಂದ್ರೆ ಇಂಟೆಲಿಜೆನ್ಸ್ ಬ್ಯೂರೋ ಒಂದು ಕೇಂದ್ರ ಸರ್ಕಾರದ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದೆ. ಅಂದ್ರೆ ಪಾಕಿಸ್ತಾನ ಮತ್ತು ಭಾರತ ಬಾರ್ಡರ್ ಅಲ್ಲಿ ಬರ್ತಕ್ಕಂತ ಫಾರೆಸ್ಟ್ ಗಳು, ಅಂದ್ರೆ ಕೊಕೆರ್ನಾಗ್ ಫಾರೆಸ್ಟ್ ಆಗ್ಲಿ, ಕೆಲ್ಲರ್ ಫಾರೆಸ್ಟ್ ಆಗ್ಲಿ, ಈ ಒಂದು ಫಾರೆಸ್ಟ್ ನಲ್ಲಿ ಈ ಒಂದು ಟೆರರಿಸ್ಟ್ ಗಳು ಆಕ್ಟಿವ್ ಆಗ್ತಿದ್ದಾರೆ, ಉಗ್ರರು ಅಡಗು ತಾಣಗಳಿದಾವೆ ಅಂದ್ಬಿಟ್ಟು ಒಂದು ಮಾಹಿತಿ ಕೊಟ್ಟು ಆ ಒಂದು ಮಾಹಿತಿ ಆಧಾರದ ಮೇಲೆ ಕಳೆದ ಒಂದು 3-4 ದಿನಗಳಿಂದ ಆಪರೇಷನ್ ಸತತವಾಗಿ ನಡೆಸ್ತಿದೆ. ಆ ಒಂದು ಆಪರೇಷನ್ ನಡೆಸಿರೋ ಟೈಮಲ್ಲಿ ಈಗಾಗಲೇ 6 ಜನ ಉಗ್ರರು ಸಾವನ್ನಪ್ಪಿದೆ. ಈಗ ಇನ್ನು ಈ ಒಂದು ಆಪರೇಷನ್ ಕೆಲ್ಲರ್ ಇದು ಸಹ ಒಂದು ಪ್ರಸ್ತುತವಾಗಿ ಆಕ್ಟಿವ್ ಆಗಿ ನಡೀತಾ ಇದೆ. ಅಂದ್ರೆ ಜಮ್ಮು ಕಾಶ್ಮೀರ ಕೇವಲ ಕೊಕೆರ್ನಾಗ್ ಫಾರೆಸ್ಟ್ ಆಗ್ಲಿ ಮತ್ತೆ ಕೆಲ್ಲರ್ ಫಾರೆಸ್ಟ್ ಆಗ್ಲಿ ಅಲ್ಲ, ಏನು ಪುಲ್ವಾಮಾ ಆಗಿರ್ಲಿ, ಶೋಪಿಯಾನ್ ಆಗಿರ್ಲಿ, ರಜೌರಿ, ಪೂಂಚ್, ಅನಂತ್ನಾಗ್ ಈ ಒಂದು ಭಾಗದಲ್ಲಿ ಅತಿ ಹೆಚ್ಚು ತಲಾಶನ್ನ ಡೇ ಅಂಡ್ ನೈಟ್ ಭಾರತೀಯ ಸೇನೆ ಮಾಡ್ತಿದೆ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಹತ್ತಾರು ಉಗ್ರರು ಹತ್ತಾರಾದ್ರೂ ಒಂದು ಆಶ್ಚರ್ಯ ಇಲ್ಲ. ಆದ್ರೆ ಒಂದಂತೂ ಸತ್ಯ, ಪಾಕಿಸ್ತಾನದಲ್ಲಿರ್ತಕ್ಕಂತ ಒಂದು ಮನ್ಸೂರ್ ಅಜರ್ ಆಗ್ಲಿ, ಸೈಯದ್ ಹಾಫೀಜ್ ಆಗ್ಲಿ ಭಾರತದ ಮೇಲೆ ಈ ಸರಿ ಅತಿ ಹೆಚ್ಚು ಸೇಡನ್ನು ತೀರ್ಸ್ಕೊಳ್ಳೋಕೆ ಒಂದು ಕಣ್ಣಿಟ್ಟಿದ್ದಾರೆ ಮತ್ತೆ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಆ ಒಂದು ಪ್ರಯತ್ನ ಭಾರತೀಯ ಸೇನೆ ಏನು ಅವ್ರನ್ನು ಪ್ರಯತ್ನವನ್ನು ವಿಫಲ ಮಾಡುವಲ್ಲಿ ಯಶಸ್ವಿ ಆಗ್ತಿದ್ದಾರೆ ಅಂತ ಹೇಳ್ಬೋದು ಸಚಿನ್.
ವಿನೋದ್, ಇಲ್ಲಿ ಮತ್ತೊಂದು ಪ್ರಶ್ನೆ ಕಾಡ್ತಾ ಇರುವಂತದ್ದಂದ್ರೆ, ಈಗ ಉಗ್ರತ್ವವನ್ನ ಪೋಷಣೆ ಮಾಡ್ತಾ ಇರುವಂತಹ ಪಾಕಿಸ್ತಾನಕ್ಕೆ ಭಾರತ ಆಲ್ರೆಡಿ ಖಡಕ್ ಸೂಚನೆಗಳನ್ನ ಕೊಟ್ಟಿದೆ. ಉಗ್ರತ್ವವನ್ನ ಪೋಷಣೆ ಮಾಡೋದನ್ನ ಬಿಡಿ, ಆಮೇಲೆ ವ್ಯಾಪಾರ ಒಪ್ಪಂದದ ಬಗ್ಗೆ ನಾವು ಏನಾದ್ರೂ ಮಾತಾಡೋಣ ಅಂತ. ಇದಕ್ಕೆ ಪಾಕಿಸ್ತಾನ ಏನಾದ್ರೂ ಸಹಮತ ಕೊಡುತ್ತಾ, ಭಾರತಕ್ಕೆ ಸಹಕರಿಸುತ್ತಾ, ಉಗ್ರರನ್ನ ಒಪ್ಪಿಸುತ್ತಾ ಭಾರತಕ್ಕೆ ಅಂತ?
ಸಚಿನ್, ಈಗ ಭಾರತ ಸರ್ಕಾರ ಮತ್ತು ಪಾಕಿಸ್ತಾನ ಮಧ್ಯೆ ಇರ್ತಕ್ಕಂಥ ಕೆಲವೊಂದಿಷ್ಟು ತೊಡಕುಗಳೇನಂದ್ರೆ, ಈಗ ಪಿಒಕೆನ ಮರಳಿ ವಶಕ್ಕೆ ಪಡೆಯೋಕೆ ಭಾರತ ಒಂದು ಪ್ರಯತ್ನ ಪಡ್ತಿದೆ, ಒಂದು ಅದೇ ಒಂದು ಡಿಮ್ಯಾಂಡ್ ಅಂದ್ರೆ. ಆದ್ರೆ ಪಾಕಿಸ್ತಾನ ಆ ಒಂದು ವಿಚಾರಕ್ಕೆ ಸಿದ್ಧವಿಲ್ಲ. ಸೊ ಹೀಗಾಗಿ ತಮ್ಮ ಸೇನಾ ಕಾರ್ಯಾಚರಣೆ ನಿಲ್ಲಿಸಿ ಈ ಒಂದು ಟೆರರಿಸ್ಟ್ ಗಳ ಮೂಲಕ ಭಾರತದ ಇನ್ನೂ ವಿಧ್ವಂಸಕ ಕೃತ್ಯ ಮಾಡಲು ಮುಂದಾಗಿದೆ. ಯಾಕಂದ್ರೆ ಸ್ಪಷ್ಟ ಉದಾಹರಣೆ ಏನಂದ್ರೆ, ಕಳೆದ 9ನೇ ತಾರೀಕು, ಮೇ 9ನೇ ತಾರೀಕಿನ ಒಂದು IMF ನಿಂದ ಸಾಲ ಪಡ್ಕೊಂತಾರೆ 8,500ರಿಂದ. ಆ ಒಂದು IMF ಸಾಲ ತಗೊಂಡು ದುರುಪಯೋಗ ಮಾಡ್ಕೊಂತಾರೆ.
okay,
ಆ ಒಂದು ಟೆರರಿಸ್ಟ್ ಗಳಿಗೆ ಕೊಡೋ ಮೂಲಕ ಮತ್ತೆ ಉಗ್ರರನ್ನ ಭಾರತದ ಮೇಲೆ ಬಿಡ್ತಿದ್ದಾರೆ ಅಂದ್ಬಿಟ್ಟು ವಿಶ್ಲೇಷಣೆ ಮಾಡ್ಲಾಗ್ತಿದೆ ಸಚಿನ್.
ಧನ್ಯವಾದ ವಿನೋದ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಂದು ಕಡೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ವಿರಾಮ, ಕದನ ವಿರಾಮದ ನಡುವೆಯೂ ಕೂಡ ಪಾಕಿಸ್ತಾನ ಅಂಗಲಾಚಿ ಬೇಡ್ತಾ ಇದೆ. ಸಿಂಧೂ ನದಿ ಒಪ್ಪಂದ ಪುನರಾರಂಭಿಸುವಂತೆ ಈಗ ಮನವಿ ಮಾಡ್ಕೊಳ್ತಾ ಇದೆ ಪಾಕಿಸ್ತಾನ. ಒಪ್ಪಂದವನ್ನ ರದ್ದು ಮಾಡಿ ಮರುಪರಿಶೀಲಿಸುವಂತೆ ಈಗ ಭಾರತದ ವಿಚಾರದಲ್ಲಿ ಈಗ ದುಂಬಾಲು ಬೀಳ್ತಾ ಇದೆ. ಇನ್ನು ಒಪ್ಪಂದ ರದ್ದು ಮರುಪರಿಶೀಲಿಸುವಂತೆ ಈಗ ದುಂಬಾಲು ಬೀಳ್ತಾ ಇದೆ ಪಾಕಿಸ್ತಾನ. 1960ರ ಒಂದು ಸಿಂಧೂ ನದಿ ಒಪ್ಪಂದದ ಪ್ರಕಾರ ಪಾಕಿಸ್ತಾನಕ್ಕೆ ಈಗ ನೀರು ನಿಲ್ಲಿಸಿದೆ ಭಾರತ. ಪಾಕಿಸ್ತಾನದ ಜಲಸಂಪನ್ಮೂಲ ಇಲಾಖೆಯ ಸಚಿವರು ಈಗ ಪತ್ರವನ್ನು ಬರೆದಿದ್ದಾರೆ. ಭಾರತದ ಜಲಶಕ್ತಿ ಸಚಿವಾಲಯದ ಕಾರ್ಯದರ್ಶಿಗೆ ಈಗ ಪತ್ರ ಬರೆದಿದ್ದಾರೆ. ತನ್ನ ನಿರ್ಧಾರವನ್ನ ಬದಲಾಯಿಸಿ ನಮಗೆ ನೀರನ್ನ ಕೊಡಿ ಅಂತ ಪಾಕಿಸ್ತಾನದವರು ಈಗ ಪರಿಪರಿಯಾಗಿ ಬೇಡ್ಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಸಿಂಧೂ ನದಿ ಭಾರತದ ಮುಖೇನವಾಗಿ ಪಾಕಿಸ್ತಾನಕ್ಕೆ ಹರಿದು ಹೋಗುತ್ತೆ. 100% 20% ಭಾರತ ಯೂಸ್ ಮಾಡ್ಕೊಳ್ತಾ ಇದ್ರೆ 80% ನೀರನ್ನ ಪಾಕಿಸ್ತಾನ ಯೂಸ್ ಮಾಡ್ಕೊಳ್ತಾ ಇದೆ. ಹಾಗಾಗಿ ಸಿಂಧೂ ನದಿ ಅತ್ಯವಶ್ಯಕವಾಗಿದೆ ಪಾಕಿಸ್ತಾನದ ಕೃಷಿಕರಿಗೆ. ಹಾಗಾಗಿ ನೀರು ಬಿಡಿ ಅಂತ ಕೇಳ್ತಾ ಇದ್ದಾರೆ. ಒಂದು ಕಡೆ ಪಾಕಿಸ್ತಾನದ ಸುತ್ತಮುತ್ತ ಇರುವಂತಹ ಎಲ್ಲ ರಾಷ್ಟ್ರಗಳು ಇವತ್ತು ದ್ವೇಷ ಸಾರಿಸ್ತಾ ಇದ್ದಾವೆ ಪಾಕಿಸ್ತಾನದ ವಿರುದ್ಧವಾಗಿ. ಪಾಕಿಸ್ತಾನಕ್ಕೆ ಮತ್ತೊಂದು ಬಿಗ್ ಶಾಕ್ ಎದುರಾಗಿದೆ. ಭಾರತದ ಏಟಿನ ಮಧ್ಯೆ ಪೀಸ್ ಪೀಸ್ ಆದಂತ ಪಾಕಿಸ್ತಾನ ಮತ್ತೊಂದು ಕಡೆ ಸ್ವತಂತ್ರ ದೇಶ ಅಂತ ಈಗ ಬಲೂಚಿಸ್ತಾನ ಘೋಷಿಸಿಕೊಂಡಿದೆ. ಬಲೂಚಿಸ್ತಾನದವರು ಕೂಡ ಆಗಾಗ ದಾಳಿಯನ್ನ ಮಾಡ್ತಾ ಇದ್ದಾರೆ ಪಾಕಿಸ್ತಾನದ ಸೈನ್ಯದ ಮೇಲೆ. ಸ್ವತಂತ್ರ ದೇಶ ಅಂತ ಘೋಷಿಸಿಕೊಂಡಿದೆ ಈಗ ಬಲೂಚಿಸ್ತಾನ. ಬಂಡಾಯ ಎದ್ದಿದ್ರು ಬಲೂಚಿ ಆರ್ಮಿಗಳು. ಪ್ರತ್ಯೇಕ ರಾಷ್ಟ್ರದ ಮನವಿಗೆ ಈಗ ವಿಶ್ವಸಂಸ್ಥೆ ಈಗ ಮಾನ್ಯತೆ ಕೊಡುತ್ತಾ? ಸ್ವತಂತ್ರ ದೇಶ ಅಂತ ಒಂದ್ ಕಡೆ ಬಲೂಚಿಸ್ತಾನ ಈಗ ಘೋಷಿಸಿಕೊಂಡಿದೆ. ಹಾಗಾಗಿ ನಮಗೂ ಕೂಡ ಎಲ್ಲ ರೀತಿಯಾದಂಥ ಸೌಲಭ್ಯಗಳು ಬೇಕು, ನಮ್ಮದು ಒಂದು ಸಪರೇಟ್ ರಾಷ್ಟ್ರ ಆಗಬೇಕು ಅಂತ ಬಲೂಚಿಸ್ತಾನದವರು ಕೂಡ ಒಂದಿಷ್ಟು ರ್ಯಾಲಿಗಳನ್ನು ಮಾಡ್ತಾ ಇರುವಂಥದ್ದು, ಹೋರಾಟಗಳನ್ನು ಮಾಡ್ತಾ ಇರುವಂಥದ್ದು, ಪಾಕಿಸ್ತಾನಕ್ಕೆ ಆಗಾಗ ಒಂದಿಷ್ಟು ದಾಳಿಯನ್ನ ಮಾಡ್ತಾ ಇರುವಂಥದ್ದು, ಸೈನಿಕರನ್ನೇ ಗುರಿಯಾಗಿಸಿಕೊಂಡು ಒಂದಿಷ್ಟು ಬಾಂಬ್ ಸಿಡಿಸುವಂಥ ಕೆಲಸಗಳು ಕೂಡ ಆಗ್ತಾ ಇತ್ತು. ಈ ಆಪರೇಷನ್ ಸಿಂಧೂರ್ ಮಾಡ್ತಾ ಇದ್ದಂಥ ಸಂದರ್ಭದಲ್ಲೂ ಕೂಡ IED ಬಾಂಬನ್ನ ಪಾಕಿಸ್ತಾನದ ಸೇನಾ ವಾಹನದ ಮೇಲೆ ಎಸೆದು ಸುಮಾರು 12-13 ಜನ ಪಾಕಿಸ್ತಾನದ ಸೈನಿಕರು ಏಕಕಾಲದಲ್ಲಿ ಸಜೀವ ದಹನ ಆದರು. ಅಂತಹ ಘಟನೆಗಳು ಕೂಡ ಈಗ ನಡೀತಾ ಇದ್ದಾವೆ. ಪಾಕಿಸ್ತಾನದ ಸುತ್ತಮುತ್ತ ಇರುವಂತಹ ಅನೇಕ ರಾಷ್ಟ್ರಗಳು ಇವತ್ತು ತಾಲಿಬಾನ್ ಕೂಡ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಬಲೂಚಿಸ್ತಾನದವರು ಅಟ್ಯಾಕ್ ಮಾಡ್ತಾ ಇದ್ದಾರೆ, ಜೊತೆಗೆ ಭಾರತವೂ ಅಟ್ಯಾಕ್ ಮಾಡ್ತಾ ಇದೆ. ಒಬ್ಬಂಟಿ ಆಗ್ತಾ ಇದೆ ಪಾಕಿಸ್ತಾನ. ಏನೋ ಪ್ರಧಾನಿ ನರೇಂದ್ರ ಮೋದಿಯವರ ನಡೆಯನ್ನೇ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಇಲ್ಲಿ ಅನುಸರಿಸಿದ್ದಾರೆ. ಸಿಯಾಲ್ಕೋಟ್ ವಾಯುನೆಲೆಗೆ ಶಹಬಾಜ್ ಶರೀಫ್ ಭೇಟಿಯನ್ನ ಕೊಟ್ಟರು. ಇನ್ನು ಪ್ರಧಾನಿಯವರ ಜೊತೆ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಕೂಡ ಇದ್ರು, ಸಚಿವರು ಕೂಡ ಇದ್ರು. ಯುದ್ಧದ ಟ್ಯಾಂಕರ್ ಮೇಲೆ ನಿಂತು ಬಿಟ್ಟಿ ಬಿಲ್ಡಪ್ ಅನ್ನ ಕೊಟ್ಟಿದ್ದಾರೆ ಶಹಬಾಜ್ ಶರೀಫ್. ಮೊನ್ನೆ ಆದಂಪುರ ಏರ್ಬೇಸ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಭೇಟಿಯನ್ನ ಕೊಟ್ಟರು. ಮೋದಿ ಭೇಟಿ ಬಳಿಕ ಇದೀಗ ಪಾಕ್ ಪ್ರಧಾನಿ ವಿಸಿಟ್ ಕೊಟ್ಟಿದ್ದಾರೆ ಸಿಯಾಲ್ಕೋಟ್ಗೆ. ಮೋದಿಯವರು ಹೇಗೆ ನಡ್ಕೊಂಡ್ರು, ಅವರ ನಡೆಯನ್ನೇ ಅನುಕರಿಸಿದ್ದಾರೆ ಪ್ರಧಾನಿ, ಪಾಕಿಸ್ತಾನದ ಪ್ರಧಾನಿ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಇದು ಪಾಕಿಸ್ತಾನದ ಸೇನಾ ನೆಲೆ. ಪಾಕಿಸ್ತಾನದ ಸಿಯಾಲ್ಕೋಟ್ಗೆ ಪ್ರಧಾನಿ ಶಹಬಾಜ್ ಶರೀಫ್ ಅವರು ಭೇಟಿಯನ್ನು ಕೊಡ್ತಾರೆ. ಮೊನ್ನೆ ಆದಂಪುರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಭೇಟಿ ಕೊಟ್ಟಿದ್ದನ್ನು ಕೂಡ ಗಮನಿಸ್ತಾ ಇದ್ದೀರಾ. ಮತ್ತೊಂದು ವಿಂಡೋದಲ್ಲಿ ಶಹಬಾಜ್ ಶರೀಫ್ ಅವರು ಕೂಡ ಭೇಟಿ ಕೊಟ್ಟಿದ್ದು, ಎರಡನ್ನೂ ಕೂಡ ಗಮನಿಸ್ತಾ ಇದ್ದೀರಾ. ಇಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ವಾಯುನೆಲೆಗೆ ಹೋದ್ರು ಆದಂಪುರ್ನಲ್ಲಿ. ಅದ್ರ ಜೊತೆಗೆ ಸೈನಿಕರನ್ನ ಹೊಗಳ್ತಾ ಇರುವಂತಹ, ಅವರಿಗೆ ಆತ್ಮಸ್ಥೈರ್ಯ ತುಂಬುವಂತಹ ಕೆಲಸಗಳು ಕೂಡ ನಡೀತಾ ಇದೆ. ಜೊತೆಗೆ ಅವರ ಬೆನ್ತಟ್ಟಿ ಶಬಾಷ್ಗಿರಿ ತಟ್ಟುವಂತಹ ಕೆಲಸವೂ ನಡೀತಾ ಇದೆ. ಇನ್ನು ಮೋದಿಯವರು ಹೋದ್ರು, ಇನ್ನು ನಾನು ಹೋಗ್ಲಿಲ್ಲ ಅಂದ್ರೆ ಅದಕ್ಕಿಂತ ದೊಡ್ಡ ಅವಮಾನ ಮತ್ತೊಂದಿಲ್ಲ ಅನ್ಕೊಂಡು ಅವರು ಕೂಡ ಹೋದ್ರು. ಸಿಯಾಲ್ಕೋಟ್ನ ಅವರ ಪಾಕಿಸ್ತಾನದ ಸೈನಿಕರು ಇದ್ದಂಥ ಸ್ಥಳಕ್ಕೆ ವಾಯುನೆಲೆಗೆ ಹೋದ್ರು. ಅಲ್ಲೂ ಕೂಡ ಸುಳ್ಳಿನ ಸರಮಾಲೆಯನ್ನೇ ಹರಿಸ್ಬಿಟ್ರು. ಪಾಕಿಸ್ತಾನಕ್ಕೆ ಸಾಥ್ ಕೊಟ್ಟ ಟರ್ಕಿಗೆ ಈಗ ಮತ್ತೊಂದು ಶಾಕ್ ಎದುರಾಗ್ತಾ ಇದೆ. ಎಲಿವೇಟೆಡ್ ಕಾರಿಡಾರ್ ಕಾಮಗಾರಿ ಗುತ್ತಿಗೆ ಈಗ ವಾಪಸ್ ಅನ್ನುವಂಥದ್ದು ಕೂಡ ಈಗ ಮೆಸೇಜ್ ಹೋಗ್ತಾ ಇದೆ. ಬೆಂಗಳೂರಿನ ಎಲಿವೇಟೆಡ್ ಕಾರಿಡಾರ್ ಕಾಮಗಾರಿ, ಈ ಕಾಮಗಾರಿ ಈಗ ವಾಪಸ್. ಟರ್ಕಿಯ ಅಲ್ಟಿನೋಕ್ ಕನ್ಸಲ್ಟಿಂಗ್ ಕಂಪನಿಗೆ ಈಗ ಟೆಂಡರ್ ಅನ್ನು ಕೊಟ್ಟಿತ್ತು ಬೆಂಗಳೂರು. ಯೋಜನೆ ಕಾರ್ಯಸಾಧ್ಯತಾ ಅಧ್ಯಯನಕ್ಕೆ ಈಗ ಗುತ್ತಿಗೆ ಕೂಡ ಕೊಟ್ಟಿತ್ತು. 4.7 ಕೋಟಿ ರೂಪಾಯಿ ಗುತ್ತಿಗೆಯನ್ನ ಟರ್ಕಿಯ ಕಂಪನಿ ಪಡೆದಿತ್ತು. 4.7 ಕೋಟಿ. ಟರ್ಕಿ ದೇಶದ ಮೇಲೆ ಆರ್ಥಿಕ ನಿರ್ಬಂಧಕ್ಕೆ ಈಗ ಅಭಿಯಾನ, ಮತ್ತೊಂದು ಕಡೆ ಬಾಯ್ಕಟ್ ಎಲ್ಲ ಹಾಕ್ತಾ ಇದ್ದಾರೆ. ಕ್ಯಾಂಪೇನ್ ಬೆನ್ನಲ್ಲೇ ಗುತ್ತಿಗೆ ವಾಪಸ್ ಪಡೆದಿದೆ BBMP. ಯಾವುದೇ ಕಾಮಗಾರಿಗೆ ನಾವು ಟೆಂಡರ್ ಕೊಡಲ್ಲ ನಿಮಗೆ ಅಂತ ಹೇಳ್ತಾ ಇದೆ. ಪಾಕಿಸ್ತಾನಕ್ಕೆ ಸಾಥ್ ಕೊಟ್ಟಿದ್ದೇ ಇವಾಗ ಟರ್ಕಿಗೆ ಮುಳುವಾಗ್ತಾ ಇದೆ. ಬರೀ ಈ ಟೆಂಡರ್ ವಿಚಾರ ಅಷ್ಟೇ ಅಂತಲ್ಲ, ಇದಕ್ಕಿಂತ ಮುಂಚೆ ಇಲ್ಲಿ ನಮ್ಮ ಪುಣೆ ಇರ್ಬೋದು, ಮುಂಬೈ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ವ್ಯಾಪಾರಸ್ಥರು ಕೂಡ ಈಗ ಬಾಯ್ಕಟ್ ಅಂತ ಹೇಳ್ತಾ ಇದ್ದಾರೆ. ಟರ್ಕಿಯಲ್ಲಿ ಯಥೇಚ್ಛವಾಗಿ ಆ್ಯಪಲ್ ಬೆಳೀತಾರೆ. ಆ್ಯಪಲ್ ಜೊತೆಗೆ ಮಾರ್ಬಲ್ಸ್ ಬಿಸ್ನೆಸ್ ಕೂಡ ಇದೆ. ಈ ಆ್ಯಪಲ್ನು ಕೂಡ ನಾವು ತರಿಸಲ್ಲ ಅಂತ ಹೇಳ್ಬಿಟ್ಟು ಚಿಲ್ಲರೆ ಮತ್ತು ಬೇರೆ ಬೇರೆ ವ್ಯಾಪಾರಸ್ಥರು ಈಗ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಟೆಂಡರ್ ವಿಚಾರದಲ್ಲೂ ಕೂಡ ಅದು ನಾವು ಟೆಂಡರ್ ತಗೊಳ್ಳಲ್ಲ ಅಂತ ಬೆಂಗಳೂರು ಒಂದು ಕಡೆ ಈಗ ನಿರ್ಧಾರ ಮಾಡಿದೆ.
ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಸಣ್ಣ ಬ್ರೇಕ್ ಆದ್ಮೇಲೆ.
ಟಾಲಿವುಡ್ ಭೀಷ್ಮನ ಜೊತೆ ಸ್ಯಾಂಡಲ್ವುಡ್ ಪೋರಿ.
ಭತ್ತ ತೊಳು ಕೈಗೆ ಮಣಿ ಮುಳ್ಳೆತ್ತೀತ ಮದಿಗೋದಣ್ಣ ಬರ್ಲಿಲ್ಲ.
ಚಂದನವನದಿಂದ ಜಾರಿ ಹೋಗಿದ್ದೇಕೆ ಈ ಚೆಲುವೆ?
ಸಿಂಗಾರ ಸಿರಿಯೇ ಅಂಗಾಲಿನಲೆ ಬಂಗಾರ ಗೆವ ಮಾಯೆ ಗಾಂಧಾರಿಯ.
ಕಾಂತಾರದ ಲೀಲಾ ಪಾತ್ರವನ್ನ ನೆನಪಿಸುತ್ತೆ ಈ ಸಿನಿಮಾ. ಮೂಡ್ ಆಫ್ ತಮ್ಮುಡು ಸಪ್ತಮಿ ಮಾತಾಡು.
ಕವಿತೆ ಕವಿತೆ ನಿನ್ನ.
ಟಾಲಿವುಡ್ಗೆ ಸಪ್ತಮಿ. ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ಬೆಳಿಗ್ಗೆ 10:27ಕ್ಕೆ. Operation Sindoor complete AI picture ವೀಕ್ಷಿಸಿ ಬೆಳಿಗ್ಗೆ 11:27ಕ್ಕೆ.
Welcome back. ಭೀಕರ ಕೊಲೆಯ ದೃಶ್ಯ CCTVಯಲ್ಲಿ ಸೆರೆಯಾಗಿದೆ. ಈ ಭೀಕರ ಕೊಲೆ ದೃಶ್ಯ ಮೇ 6ನೇ ತಾರೀಕು ನಡೆದಿದ್ದಂಥ ಘಟನೆ ಇದು. ಮೇ 6ನೇ ತಾರೀಕು ಮಂಡ್ಯದ ಪಾಂಡವಪುರ ತಾಲೂಕಿನ ಮಾಣಿಕ್ಯನಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಅದು ಈಗ ಬೆಳಕಿಗೆ ಬಂದಿದೆ. ಮೇ 6ನೇ ತಾರೀಕು ನಡೆದಿದ್ದಂಥ ಭಯಾನಕ ಮರ್ಡರ್ CCTVಯಲ್ಲಿ ಸೆರೆಯಾಗಿತ್ತು. ಮಂಡ್ಯದ ಪಾಂಡವಪುರ ತಾಲೂಕಿನ ಮಾಣಿಕ್ಯನಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ನರಸಿಂಹೇಗೌಡನ ಕೊಲೆ ಮಾಡಿದ್ರು ವೆಂಕಟೇಶ್. ನರಸಿಂಹೇಗೌಡನ ಕೊಲೆ ಮಾಡಿದ್ದು ವೆಂಕಟೇಶ್. ಮಗಳ ಸಾವಿಗೆ ಪ್ರತೀಕಾರವಾಗಿ ನರಸಿಂಹೇಗೌಡ ಹತ್ಯೆಯಾಗಿತ್ತು. ಮಗಳು ದೀಪಿಕಾ ಕೊಲೆಗೈದಿದ್ದ ನರಸಿಂಹೇಗೌಡನ ಪುತ್ರ. ಇನ್ನು ಜನರ ಮುಂದೆಯೇ ನಡೆದಿದ್ದಂತಹ ಭಯಾನಕ ಮರ್ಡರ್ ಇದು. ಜನರೆಲ್ಲ ಇದ್ರು, ಜನರು ಸಮ್ಮುಖದಲ್ಲೇ ನಡೆದಿರುವಂತಹ ಕೊಲೆ ಅದು. ಆರೋಪಿ ವೆಂಕಟೇಶ್ಗೆ ಮತ್ತೋರ್ವ ಆರೋಪಿ ಕೂಡ ಸಾಥ್ ಕೊಟ್ಟಿದ್ದಾನೆ. ನರಸಿಂಹೇಗೌಡಗೆ ಚಾಕು ಇರಿತಾ ಇರುವ ದೃಶ್ಯ ಈಗ CC ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ಘಟನೆ ನಡೆದಿದ್ದು ಮೇ 6ನೇ ತಾರೀಕು. ಮೇಲುಕೋಟೆ ಪೊಲೀಸ್ ಠಾಣೆಯಲ್ಲಿ ಕೂಡ ಕೇಸ್ ಈಗ ದಾಖಲಾಗಿದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ ನೋಡಿ, ಜನ ಇದ್ದಾರೆ, ಯಾವುದೇ ರೀತಿಯಾದಂತಹ ಭಯ ಇಲ್ಲ. ಬಂದರು ಅವರಿಗೆ ಚಾಕು ಮನ ಬಂದಂತೆ ಈಗ ಥಳಿಸ್ತಾ ಇರುವಂಥ ದೃಶ್ಯಾವಳಿ ಕೂಡ ಇಲ್ಲಿ ಗಮನಿಸ್ತಾ ಇದ್ದಾರೆ ನೋಡಿ. ಅವರಿಗೂ ಯಾವ ಸಣ್ಣ ಸುಳಿವು ಇಲ್ಲ, ಹಿಂಗೆ ಬರ್ತಾರೆ ಹಿಂಗೆ ಚುಚ್ಚುತ್ತಾರೆ ಅನ್ನುವಂಥ ಸಣ್ಣ ಸುಳಿವೂ ಇಲ್ಲದೇ ಆಗಿರುವಂತಹ ಒಂದು ಘಟನೆ ನೋಡಿ. ಮನಸ್ಸೋ ಇಚ್ಛೆ ಥಳಿಸಿದ್ದಾರೆ. ಇದು ಮಂಡ್ಯದ ಪಾಂಡವಪುರ ತಾಲೂಕಿನ ಮಾಣಿಕ್ಯನಹಳ್ಳಿಯಲ್ಲಿ ಆಗಿರುವ.
ಇನ್ನು ತೋಂಟದಾರ್ಯ ಮಠದ ಜಾತ್ರೆಯಲ್ಲಿ ಧರ್ಮದ ದಂಗಲ್ ನಡೆದಿದೆ. ಮುಸ್ಲಿಂ ವ್ಯಾಪಾರಿಗಳಿಗೆ ಅವಕಾಶ ನೀಡದಂತೆ ಒತ್ತಾಯ ಹಿಂದೂ ಪರ ಸಂಘಟನೆಯಿಂದ ಕೇಳಿ ಬಂದಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ತೋಂಟದಾರ್ಯ ಮಠದ ಜಾತ್ರೆಯಲ್ಲಿ ಧರ್ಮ ದಂಗಲ್, ಮುಸ್ಲಿಂ ವ್ಯಾಪಾರಿಗಳಿಗೆ ಅವಕಾಶ ನೀಡದಂತೆ ಒತ್ತಾಯ ಹಿಂದೂ ಪರ ಸಂಘಟನೆಯಿಂದ ಕೇಳಿ ಬರ್ತಾ ಇದೆ. ಹಿಂದೂ ಪರ ಸಂಘಟನೆಗಳಿಂದ ಈಗ ಪ್ರೊಟೆಸ್ಟ್ ಕೂಡ ಮುಂದುವರಿತಾ ಇದೆ. ಯಾವುದೇ ಕಾರಣಕ್ಕೂ ಅನ್ಯ ಧರ್ಮದವರಿಗೆ ಅವಕಾಶ ಕೊಡಬಾರದು. ಗದಗ ಜಿಲ್ಲಾಡಳಿತದ ಎದುರು ಅನಿರ್ದಿಷ್ಟಾವಧಿ ಪ್ರೊಟೆಸ್ಟ್ ನಡೀತಾ ಇದೆ. ನಗರದಲ್ಲಿ ಕಳೆದ 4 ದಿನದಿಂದ ನಡೀತಾ ಇರುವಂತಹ ಪ್ರತಿಭಟನೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಮುಸ್ಲಿಂ ಮತ್ತೆ ಬೇರೆ ರಾಜ್ಯದವರಿಗೆ ಅವಕಾಶ ಕೊಟ್ರೆ ನಷ್ಟ ಆಗುತ್ತೆ. ಈ ತೋಂಟದಾರ್ಯ ಮಠದ ಜಾತ್ರೆಯಲ್ಲಿ ಕೇವಲ ಹಿಂದೂಗಳಿಗೆ ಮಾತ್ರ ಅವಕಾಶ ಕೊಡಬೇಕು ವ್ಯಾಪಾರಕ್ಕೆ, ಸ್ಥಳೀಯರಿಗೆ ತೊಂದರೆ ಆಗಬಹುದು ಅಂತ ಈಗ ಹಿಂದೂ ಪರ ಸಂಘಟನೆಯವರು ಪ್ರತಿಭಟನೆಯನ್ನು ಮಾಡಿದ್ರು. ಬೇಡಿಕೆ ಈಡೇರಿಸದೇ ಇದ್ರೆ ಗದಗ ನಗರವನ್ನೇ ಬಂದ್ ಮಾಡ್ತೀವಿ ಅಂತ ಒಂದು ಕಡೆ ಹಿಂದೂ ಪರ ಸಂಘಟನೆಯವರು ಕೂಡ ಈಗ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದ್ದಾರೆ.
ಪೀಠಾಧಿಪತಿಗಳ ಸಭೆ ಜಾಗೆಯಲ್ಲಿ ಅನಧಿಕೃತವಾಗಿ ಜಾತ್ರೆ ನಡೆಸುತ್ತಿರುವ ತೋಟದಾರ ಮಠದ ಪೀಠಾಧಿಪತಿಗಳಿಗೆ ಭಾರತ್ ಮಾತಾ ಕಿ
ಉತ್ತರ ಪ್ರದೇಶದಲ್ಲಿ ಬಸ್ಗೆ ಬೆಂಕಿ ಬಿದ್ದು 5 ಸಜೀವ ದಹನ ಆಗಿದೆ. ಇದು ಉತ್ತರ ಪ್ರದೇಶದ ಲಕ್ನೋದ ಕಿಸಾನ್ ಮಾರ್ಗದಲ್ಲಿ ಹೊತ್ತಿ ಉರಿದಿದೆ ಖಾಸಗಿ ಬಸ್ ಅಂತ ಗೊತ್ತಾಗ್ತಾ ಇದೆ. ಬಿಹಾರದಿಂದ ದೆಹಲಿಗೆ ತೆರಳುತ್ತಾ ಇತ್ತು ಸ್ಲೀಪರ್ ಕೋಚ್ ಬಸ್. ಇಬ್ಬರು ಮಕ್ಕಳು ಸೇರಿದಂತೆ 5 ಜನ ಪ್ರಯಾಣಿಕರು ಸಜೀವ ದಹನ ಆಗಿದ್ದಾರೆ. ಸ್ಲೀಪರ್ ಬಸ್ನಲ್ಲಿ 80 ಜನರು ಪ್ರಯಾಣ ಮಾಡ್ತಾ ಇದ್ರು. ಬಸ್ನಲ್ಲಿ ತಲಾ 5 ಕೆಜಿ 7 ಗ್ಯಾಸ್ ಸಿಲಿಂಡರ್ಗಳಿದ್ದ ಮಾಹಿತಿ ಇದೆ. ಸಿಲಿಂಡರ್ಗಳನ್ನ ಬಸ್ಸಲ್ಲಿ ಸಾಗಿಸೋದೇ ತಪ್ಪು, ಹೇಗ್ ಬಿಟ್ರೋ ಗೊತ್ತಿಲ್ಲ ಬಸ್ಸಲ್ಲಿ.
ಇಲ್ಲಿ ಯಾವ ಥರ ಬಸ್ಸನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. 5 kg 7 gas ಸಿಲಿಂಡರ್ಗಳು ಬಸ್ಸಲ್ಲಿತ್ತು, ಅದು ಕೂಡ AC bus ಅದು. ಆದರೆ ಯಾವುದೇ ಸಿಲಿಂಡರ್ಗಳು ಸ್ಫೋಟಗೊಂಡಿಲ್ಲ. ಯಾವ ಕಾರಣಕ್ಕೆ ಬೆಂಕಿ ಹೊತ್ಕೊಂಡಿದ್ದೆ ಹಾಗಾದ್ರೆ? ಇಂಜಿನಲ್ಲಿ ಏನಾದರೂ ಬೆಂಕಿ ಕಾಣಿಸ್ಕೊಳ್ತಾ ಅಥವಾ ಏನಾದರೂ ಟೆಕ್ನಿಕಲ್ ಇಶ್ಯೂಸ್ ಏನಾದರೂ ಇತ್ತಾ ಬಸ್ನಲ್ಲಿ? ಈ ಕಾರಣ ಏನು ನೋಡಿ, ಬೆಂಕಿ ಹೊತ್ಕೊಂಡಿದೆ, ಗ್ಯಾಸ್ ಸ್ಫೋಟಗೊಂಡಿಲ್ಲ, ಏನು ಕಾರಣ ಇದು? ಆಮೇಲೆ ಬಸ್ಸಲ್ಲಿ ಸುಮಾರು 80 ಜನ ಇದ್ರು ಅನ್ನೋ ಮಾಹಿತಿ ಇದೆ, 5 ಜನ ಸಜೀವ ದಹನ ಆಗಿದ್ದಾರೆ. ಇದು ಒಂದು ಅರ್ಥ ಆಗ್ತಾ ಇಲ್ಲ. ಒಂದು ಕಡೆ ಇದು ಲಕ್ನೋದ ಕಿಸಾನ್ ಮಾರ್ಗದಲ್ಲಿ ಹೊತ್ತಿ ಉರಿದಿರುವಂತಹ ಬಸ್ ಇದು.
वायरिंग फायरिंग शॉर्ट हो।
ನೋಡಿ, ದೃಶ್ಯಾವಳಿ ಗಮನಿಸ್ತಾ ಇದ್ದೀರಾ, ಬಸ್ಸಿನ ಪರಿಸ್ಥಿತಿ ಹೆಂಗಾಗಿದೆ. ಬೆಂಕಿ ಒಂದಿಷ್ಟು ನಂದಿಸುವಂಥ ಕೆಲಸ ಕೂಡ ಆಗಿರುತ್ತೆ ಅಗ್ನಿಶಾಮಕ ದಳದಿಂದ. ಇಬ್ಬರು ಮಕ್ಕಳು ಸೇರಿದಂತೆ 5 ಜನ ಈಗ ಸಾವನ್ನಪ್ಪಿದ್ದಾರೆ. ಆದರೆ 80 ಜನ ಇದ್ರು ಈ ಬಸ್ಸಲ್ಲಿ. 80 ಜನದಲ್ಲಿ 5 ಜನ ಮಾತ್ರ ಈಗ ಹೊತ್ತಿ ಉರಿದಿದ್ದಾರೆ, ಸಜೀವ ದಹನ ಆಗಿದೆ. ಬೇರೆಯವ್ರಿಗೆ ಏನು ಆದಂತೆ ಕಾಣಿಸ್ತಾ ಇಲ್ಲ. ದೃಶ್ಯಾವಳಿ ಗಮನಿಸ್ತಾ ಇದ್ದೀರಾ. ಅಂದ್ರೆ ಬೆಂಕಿ ಹೊತ್ಕೊಂಡಂತ ಸಂದರ್ಭದಲ್ಲಿ ಆಮೇಲೆ ಏನಾದರೂ ಗ್ಯಾಸ್ ಬ್ಲಾಸ್ಟ್ ಆದಂತೆ ಕಾಣಿಸ್ತಾ ಇದೆ ಇಲ್ಲಿ. ಇನ್ನು ಬಿಜೆಪಿಯ ರೆಬಲ್ ಟೀಮ್ಗೆ ಶಾಸಕ ಯತ್ನಾಳ್ ಈಗ ತಲೆನೋವಾಗಿ ಪರಿಣಮಿಸ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ಅಂಡ್ ಟೀಮ್ ಮಾತು ಕೇಳ್ತಾ ಇಲ್ಲ ಯತ್ನಾಳ್ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಬಿಜೆಪಿಗೆ ಕರೆತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ ರೆಬಲ್ಸ್. ಯತ್ನಾಳ್ ಬಿಜೆಪಿಗೆ ಬರೋದಾಗಿ ಹೇಳ್ತಾ ಇರುವ ಭಿನ್ನರ ಪಡೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಬಿಜೆಪಿ ಸೇರೋ ವಿಚಾರದಲ್ಲಿ ಯತ್ನಾಳ್ ಈಗ ಯೂ ಟರ್ನ್ ಹೊಡಿತಾ ಇದ್ದಾರೆ. ಉಚ್ಚಾಟಿತ ಯತ್ನಾಳ್ ಅವರನ್ನ ಮರಳಿ ಗೂಡಿಗೆ ತರಲಿಕ್ಕೆ ಹರಸಾಹಸವನ್ನ ರಮೇಶ್ ಜಾರಕಿಹೊಳಿ ಸೇರಿದಂತೆ ಕೆಲವೊಂದಿಷ್ಟು ಜನ ಮಾಡ್ತಾ ಇದ್ದಾರೆ. ಯತ್ನಾಳ್ರಿಂದ ಹೈಕಮಾಂಡ್ಗೆ ಪತ್ರ ಬರೆಸುವ ಪ್ರಯತ್ನವೂ ಆಗ್ತಾ ಇದೆ. ಹೈಕಮಾಂಡ್ ಮನವೊಲಿಸಲಿಕ್ಕೆ ಈಗ ಭಿನ್ನರ ಪಡೆ ಮುಂದಾಗ್ತಾ ಇದೆ. ಆದ್ರೆ ರೆಬಲ್ಸ್ ಟೀಮ್ನ ಯಾರ ಮಾತನ್ನು ಯತ್ನಾಳ್ ಈಗ ಕೇಳ್ತಾ ಇಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ರೆಬಲ್ಸ್ ಟೀಮ್ನ ಪ್ರಮುಖ ನಾಯಕನಾಗಿ ಯತ್ನಾಳ್ ಗುರುತಿಸಿಕೊಂಡಿರ್ತಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, GM Siddeshwar ಸೇರಿದಂತೆ ಅನೇಕ ನಾಯಕರುಗಳು ಕೂಡ ಯತ್ನಾಳ್ ನೇತೃತ್ವದಲ್ಲಿ ಅನೇಕ ಸಭೆಗಳು ಮಾಡಿದ್ರು, ಅನೇಕ ಹೋರಾಟಗಳಕ್ಕೆ ಮುಂದಾಗಿದ್ರು. ಈಗ ಯತ್ನಾಳ್ನೇ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರೆ ನಾವೇನು ಮಾಡಬೇಕು ಅಂತ ಈಗ ದಿಕ್ಕೇ ತೋಚದ ಪರಿಸ್ಥಿತಿಯಲ್ಲೇ ರಮೇಶ್ ಜಾರಕಿಹೊಳಿ ಇದ್ದಂತೆ ಕಾಣಿಸ್ತಾ ಇದೆ. ಆ್ಯಂಡ್ ರೆಬಲ್ಸ್ ಟೀಮ್ನ ಅನೇಕ ನಾಯಕರುಗಳು ಕೂಡ ಇದ್ದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಹೇಗಾದರೂ ಮಾಡಿ ಬಿಜೆಪಿ ಹೈಕಮಾಂಡ್ನ ಮನವೊಲಿಸಿ ವಾಪಸ್ ಬಿಜೆಪಿಗೆ ಕರೆತರುವ ನಿಟ್ಟಿನಲ್ಲಿ ರೆಬಲ್ಸ್ ಟೀಮ್ ಈಗ ಹಾತೊರಿತಾ ಇದೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಆದರೆ 6 ವರ್ಷಗಳ ಕಾಲ ಉಚ್ಚಾಟನೆ ಆಗಿದೆ. ಹೈಕಮಾಂಡ್ ಮತ್ತೆ ವಾಪಸ್ ಕರ್ಕೊಳ್ಳುತ್ತೋ ಬಿಡುತ್ತೋ ಅದು ಹೈಕಮಾಂಡ್ ನಿರ್ಧಾರಕ್ಕೆ ಬಿಟ್ಟಿರುವಂಥ ವಿಚಾರ. ಆದರೂ ಕೂಡ ಪ್ರಯತ್ನ ಅಂತೂ ನಡೀತಾ ಇದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಹಾಗಾಗಿ ಕೆಲವೊಂದಿಷ್ಟು ಹೇಳಿಕೆಗಳಿಂದ ಪಕ್ಷಕ್ಕೂ ಡ್ಯಾಮೇಜ್ ಆಗಿತ್ತು, ಪಕ್ಷದ ನಾಯಕರುಗಳಿಗೂ ಕೂಡ ಡ್ಯಾಮೇಜ್ ಆಗಿತ್ತು ಅಂತ ಯತ್ನಾಳ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ 6 ವರ್ಷಗಳ ಕಾಲ. ಯತ್ನಾಳ್ಗಿದೆ ಮೊದಲೇನಲ್ಲ, ಅನೇಕ ಸಂದರ್ಭದಲ್ಲಿ ಉಚ್ಚಾಟನೆ ಆಗಿದ್ದಾರೆ, ಮತ್ತೆ ಪಕ್ಷಕ್ಕೆ ವಾಪಸ್ ಬಂದಿದ್ದಾರೆ. ಈಗ ಏನಾಗುತ್ತೆ ಅನ್ನೋದು ಈಗ ಕಾದು ನೋಡಬೇಕಾಗಿದೆ.
ಇವಿಷ್ಟು ಈವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಟಾಲಿವುಡ್ ಭೀಷ್ಮನ ಜೊತೆ ಸ್ಯಾಂಡಲ್ವುಡ್ ಪೋರಿ.
ಭತ್ತ ತೊಳು ಕೈಗೆ.